ಹೇ ಕೃಷ್ಣ, ಕೃಷ್ಣ, ಹೇ ಕೃಷ್ಣ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿ. ಎಷ್ಟು ಕೂಗಿದರು ತುನಿ ಕೇಳಲಿಲ್ಲವೇ ನರಹರಿ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿ. ಹರಿಯೇ, ಹರಿಯೇ, ಹರಿಯೇ. ಜೈ ಜೈ ಕೃಷ್ಣ ಶ್ರೀ ಹರಿ ಕೃಷ್ಣ, ಜೈ ಜೈ ಕೃಷ್ಣ ಶ್ರೀ ಹರಿ ಕೃಷ್ಣ, ಜೈ ಜೈ ಕೃಷ್ಣ ಶ್ರೀ ಹರಿ ಕೃಷ್ಣ, ಕೃಷ್ಣ ಹೇ ಕೃಷ್ಣ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಮ ಮಾದರಿ ಶ್ರೀರಾಮನು. ವೇದ ವೇದಾಂತ ಓಂಕಾರ, ರಾಮನಾಮ ಎಲ್ಲೆಲ್ಲೂ ಸಂಚಾರ, ಹಾಡೋ ಹಾಡೋ ಜಯಕಾರ.
ಜೈ ಜೈ ರಾಮ, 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 ಜೈ ಜೈ.
ಸ್ವಾಮಿ, ನಾವು ಸವಿದ ಈ ಆಹಾರಗಳು ಎಷ್ಟು ರುಚಿಯಾಗಿದೆ ಅಲ್ಲವೇ?
ಹೌದು ಅಣ್ಣ, ಈ ಭೋಜನಗಳು ಎಷ್ಟೊಂದು ರುಚಿಯಾಗಿದೆ.
ಹನುಮ, ನಾವು ಸವಿದ ಆಹಾರದಲ್ಲಿ ಯಾವ ಭಕ್ಷ್ಯ ಭೋಜನ ನಿನಗೆ ಅತಿ ಪ್ರಿಯವಾಯಿತು?
ಹೇಗೆ ಹೇಳಲಿ ಮಹಾಪ್ರಭು? ಸಜ್ಜೆಯ ರೊಟ್ಟಿ, ಹಪ್ಪಳ, ಅನ್ನ, ಸಾರು, ಗೋಧಿಯ ಪಾಯಸ, ಮುದ್ದೆ, ವಿವಿಧ ಬಗೆಯ ದವಸ ಧಾನ್ಯಗಳಿವೆ. ಅವುಗಳನ್ನು ಪರೀಕ್ಷಿಸದ ಹೊರತು ಸವಿಯ ಸೊಗಸನ್ನು ತಿಳಿಯುವುದೆಂತು ಮಹಾಪ್ರಭು?
ಭಕ್ಷ್ಯ ಭೋಜನಗಳನ್ನು ಹಾಡಿ ಹೊಗಳುವ ನಾವು ಅವುಗಳ ಹಿನ್ನೆಲೆಯನ್ನೇ ಮರೆಯುತ್ತೇವೆ. ನಾಳೆ ನಡೆಯುವ ಸಭೆಗೆ ಎಲ್ಲ ಧಾನ್ಯಗಳನ್ನು ಬರಲು ಹೇಳಿ.
ಪ್ರಭುಗಳ ಆಜ್ಞೆಯಂತೆ ಆಗಲಿ. ಕೇಳಿರಿ, ಕೇಳಿರಿ, ಭೂಮಿಪುತ್ರರೇ ಕೇಳಿರಿ. ಪ್ರಭು ಶ್ರೀರಾಮನ ಇಚ್ಛೆಯಂತೆ ಎಲ್ಲ ದವಸ ಧಾನ್ಯಗಳು ಸಭೆಗೆ ಬರಬೇಕೆಂದು ಗೌತಮ ಮುನಿಗಳು ತಿಳಿಸಿದ್ದಾರೆ. ಕೇಳಿರಿ, ಕೇಳಿರಿ, ಪ್ರಭು ಶ್ರೀರಾಮನ ಇಚ್ಛೆಯಂತೆ ಎಲ್ಲ ದವಸ ಧಾನ್ಯಗಳು ಸಭೆಗೆ ಬರಬೇಕೆಂದು ಗೌತಮ ಮುನಿಗಳು ತಿಳಿಸಿದ್ದಾರೆ. ಕೇಳಿರಿ, ಕೇಳಿರಿ.
ನಾನು ಭತ್ತ ಮಹಾಪ್ರಭು.
ನಾನು ರಾಗಿ ಮಹಾಪ್ರಭು.
ನಾನು ಜೋಳ ಮಹಾಪ್ರಭು.
ನಾನು ಗೋಧಿ ಮಹಾಪ್ರಭು.
ನಾನು ನವಣೆ ಮಹಾಪ್ರಭು.
ನಾನು ಸೂರ್ಯಕಾಂತಿ ಮಹಾಪ್ರಭು.
ಮಹರ್ಷಿಗಳೇ.
ಪ್ರಭುಗಳೇ.
ಭತ್ತ, ರಾಗಿ, ಜೋಳ, ಗೋಧಿ, ನೆಲ್ಲು ಈ ಎಲ್ಲ ಧಾನ್ಯಗಳಿಂದ ಈ ಸಭೆಯು ಶೋಭಿಸುತ್ತಿರುವುದು. ಮಹರ್ಷಿಗಳೇ, ಇದರಲ್ಲಿ ಪರಮಸಾದ ಧಾನ್ಯ ಯಾವುದು?
ಒಬ್ಬೊಬ್ಬರಿಂದಲೂ ಒಂದೊಂದು ಅಭಿಪ್ರಾಯವಿದೆ. ಕೆಲವರು ಭತ್ತ ಎನ್ನುತ್ತಾರೆ, ಮತ್ತು ಕೆಲವರು ಗೋಧಿ ಎನ್ನುತ್ತಾರೆ, ಮತ್ತು ಕೆಲವರು ಜೋಳ ಎನ್ನುತ್ತಾರೆ, ಮತ್ತು ಕೆಲವರು ರಾಗಿ ಎನ್ನುತ್ತಾರೆ.
ಮಹರ್ಷಿಗಳೇ, ಹಲವು ಮತವೇಕೆ? ಒಂದನ್ನೇ ಹೇಳಿ.
ದಶರಥನಂದನ, ಈ ಎಲ್ಲ ಧಾನ್ಯಗಳಲ್ಲಿ ನಮ್ಮ ನೆಲದ ಶ್ರೇಷ್ಠವಾದ ರಾಗಿಯೇ ಲೇಸು.
ಮುನಿವರ್ಯರೇ, ಗೋಧಿ, ಜೋಳ, ಸಾಮೆ, ನವಣೆ, ಭತ್ತವಾದ ನಾನಿರಲು ಈ ರಾಗಿಯೇ ಶ್ರೇಷ್ಠ ಎಂದು ಹೇಳುವುದು ಸರಿಯೇ? ಕೇವಲ ರಾಗಿ ನೀನು ನನಗಿಂತಲೂ ಶ್ರೇಷ್ಠನೇ? ಸುಡಲಿ ನಿನ್ನ ಪ್ರತಿಷ್ಠೆ. ನಿನಗೆ ನನ್ನ ಜೊತೆ ನಿಲ್ಲುವ ಯೋಗ್ಯತೆ ಇದೆಯೇ? ಮತಿಹೀನನೇ, ಹೊರಟು ಹೋಗು ಇಲ್ಲಿಂದ.
ಕ್ಷಮಿಸಬೇಕು ಮಹಾಪ್ರಭು, ಎಲುಬಿಲ್ಲದ ನಾಲಿಗೆಯನ್ನು ಹರಿಬಿಡಬೇಡ. ಸಭೆಯಲ್ಲಿ ಕುಳಿತವರನ್ನು ಅವಮಾನಿಸುವುದು ತರವಲ್ಲ. ನನ್ನನ್ನಿಲ್ಲಿಗೆ ಕರೆದವನು ನೀನಲ್ಲ, ಹೋಗು ಎನ್ನುವ ಅಧಿಕಾರ ನಿನಗಿಲ್ಲ.
ಶೂದ್ರನಾದರೂ ಅದೆಷ್ಟು ಅಹಂಕಾರ!
ಮಾತೆತ್ತಿದರೆ ಶೂದ್ರನೆಂದು ಹೇಳುವಲ್ಲ. ಮನುಷ್ಯರಿಗೆ ಮಾತ್ರ ಜಾತಿಭೂತವಿದೆ ಎಂದುಕೊಂಡಿದ್ದೆ, ನಿಮಗೂ ಅದು ಬಡಿಯಿತೆ. ದೋಷ ನಿಮ್ಮದಲ್ಲ, ಸಹವಾಸ ಅಂತಹದ್ದು. ನಾನು ಶೂದ್ರನಾದರೆ ಕ್ಷತ್ರಿಯರ ಅನ್ನ ಯಾವುದು, ವೈಷ್ಣವರ ಅನ್ನ ಯಾವುದು?
ನಿನ್ನಂಥವನಿಗೆ ಪ್ರಶ್ನಿಸುವ ಹಕ್ಕಿದೆಯೇ?
ಇದು ಪ್ರಶ್ನೆಗೆ ಉತ್ತರವಲ್ಲ. ಈ ಲೋಕದಲ್ಲಿ ಇಂತಹ ಜಾತಿಯವರು ಇಂತಹ ಅನ್ನ ಉಣ್ಣಬೇಕೆಂಬ ನೀತಿ ಇದೆಯೇ? ಹೀಗೆ ಹೇಳುವುದು ನಿನಗೆ ತರವಲ್ಲ.
ಬ್ರಾಹ್ಮಣರ ಉಪನಯನದಲ್ಲಿ, ಸಾಧಕರ ವ್ರತ ನಿಯಮದಲ್ಲಿ, ಸುಮಂಗಲಿಯರ ಆರತಿಯಲ್ಲಿರುವೆನು ನಾನು. ಅರಮನೆ ಗುರುಮನೆಯಲ್ಲೂ ನಿತ್ಯ ರಂಜಿಸುವ ಅಭಿಷೇಕ ನೈವೇದ್ಯ ನಾನು.
ಹೋ ಹೋ, ಶ್ರೀಮಂತರು ಸೇವಿಸುವುದರಿಂದ ನೀನು ಶ್ರೇಷ್ಠನೋ? ದುಡಿಯುವವರು, ರೈತರು ಉಣ್ಣುವುದರಿಂದ ನಾನು ಕನಿಷ್ಠನೋ? ಇದು ಯಾವ ಲೆಕ್ಕ?
ಶ್ರೀಮಂತರು ಮಾತ್ರವಲ್ಲ, ಮದುವೆಯಲ್ಲಿ, ಮಂಗಳ ಕಾರ್ಯಗಳಲ್ಲಿ ಅಕ್ಷತೆಯಾಗಿ ನಾನು ಬಳಕೆಯಾಗುತ್ತೇನೆ. ಶಸ್ತ್ರಾಸ್ತ್ರ ಪೂಜೆಗಳಲ್ಲಿ ಮಂತ್ರಾಕ್ಷತೆಯಾಗಿ ಭಾಗಿಯಾಗುತ್ತೇನೆ. ಪುರೋಹಿತರು ಹಣೆ ಕಚ್ಚುವ ಗಂಧಾಕ್ಷತೆಯಲ್ಲೂ ಕೂಡ ನಾನಿದ್ದೇನೆ. ರಾಜರಿಗೂ ನಾನು ಬೇಕು, ರಾಣಿಯರಿಗೂ ನಾನು ಬೇಕು.
ಹೌದು ಹೌದು, ನೀನೇ ಬೇಕು. ಹೆಣದ ಬಾಯಿಗೆ ತುತ್ತಾಗಲು ಬೇಕು, ಸತ್ತವನ ಶ್ರಾದ್ದಕ್ಕೆ ನೈವೇದ್ಯವಾಗಲು ಬೇಕು, ಕಾಗೆಗಳಿಗೆ ಪಿಂಡವಾಗಲು ಬೇಕು.
ಸಾಕು ಸಾಕು, ಬಾಯಿಗೆ ಬಂದಂತೆ ಬೊಗಳಬೇಡ.
ಜಂಬ ಕೊಚ್ಚಿಕೊಂಡರೆ ಇಲ್ಲಿ ಯಾರೂ ದೊಡ್ಡವರಾಗುವುದಿಲ್ಲ. ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿಗೂ ವ್ಯಕ್ತಿತ್ವವಿದೆ. ಅದನ್ನು ಗೌರವಿಸುವುದು ನಿಜವಾದ ಧರ್ಮ. ಅದನ್ನು ಬಿಟ್ಟು ಮನುಷ್ಯರಂತೆ ಧಾನ್ಯಗಳು ಭೇದ ಭಾವ ಮಾಡುವುದೇ?
ನೀನು ಚತುರ. ಮಾತನಾಡಿದರೆ ದೊಡ್ಡವನಾಗುವುದಿಲ್ಲ. ಬರೀ ಮಾತಿನಿಂದ ಗೌರವ ಸಿಗದು.
ನನ್ನನ್ನು ರೊಟ್ಟಿ ಮಾಡಿ ಉಂಡವರನ್ನು ಕೇಳು, ಅಂಬಲಿ ಮಾಡಿ ಕುಡಿದವರನ್ನು ಕೇಳು, ನನ್ನ ಅಂತರಂಗದ ರುಚಿ ಏನೆಂದು.
ನನ್ನನ್ನು ತರತರ ಪಕ್ವಾನ ಮಾಡಿ ಉಂಡವರನ್ನು ಕೇಳು, ನನ್ನ ಸಾರ ಏನೆಂದು. ನಾನು ಯಾರಿಗೆ ಬೇಡ ಹೇಳು?
ಹೌದು, ನೀನು ಬೇಡ. ಹೆತ್ತ ಬಾಣಂತಿಯರಿಗೆ, ರೋಗಿಗಳಿಗೆ ನಿನ್ನ ಉಪಯೋಗವೇನು?
ರೋಗಿಗಳ ಸಹವಾಸ ನನಗೆ ಬೇಡ. ಆರೋಗ್ಯವಂತರೇ ನನ್ನ ಸಂಗಾತಿಗಳು. ರೋಗಿಯ ಜೊತೆಗಿರುವ ನೀನು ರೋಗಿಷ್ಠನೇ.
ರೋಗಗಳಿಗೆ ಕಾರಕನೇ ನೀನು. ರೋಗಿಗಳ ಸೇವೆ ಮಾಡಲು ಯೋಗ್ಯತೆ ಬೇಕು. ಅಶಕ್ತರಿಗೆ ಶಕ್ತಿ ನೀಡುವುದು, ರೋಗಿಗಳಿಗೆ ರೋಗ ನಿರೋಧಕ ಶಕ್ತಿ ನೀಡುವುದು ನನ್ನಂತಹ ಶಕ್ತಿವಂತನಿಂದ ಮಾತ್ರ ಸಾಧ್ಯ.
ಆದರೆ ರೈತರ, ಬಡವರ ಮುಖ ನೋಡಿದರೆ ಗೊತ್ತಾಗುತ್ತದೆ ನಿನ್ನ ಶಕ್ತಿ ಏನೆಂದು.
ಅದು ನಿನ್ನಂತಹ ಅಹಂಕಾರಿಗಳಿಂದ, ನಿನ್ನಂತಹ ಸ್ವಾರ್ಥಿಗಳಿಂದ. ನಿನ್ನಿಂದ ಏನು ಉಪಯೋಗವಿದೆ ಹೇಳು? ಬರಗಾಲದಲ್ಲಿ ಮಳೆ ಇಲ್ಲದಾಗ ಅನ್ನ ಅನ್ನ ಎಂದು ಕರೆವಾಗ ಅವರಿಗೆ ಆಶ್ರಯ ನೀಡಿದವನು ನಾನು, ಸಲಹುವವನು ನಾನು. ಆಗ ನೀನು, ನಿನ್ನ ಬಳಗದವರು ಎಲ್ಲಿದ್ದೀರೋ ಕಾಣೆ. ನೀವೆಲ್ಲ ನನಗೆ ಹುಳುಧಾನ್ಯಗಳೇ ಸರಿ. ನೀವೆಲ್ಲ ಉಳ್ಳವರ ಸಿಪಾಯಿಗಳು.
ನನ್ನಿಂದಲೇ ಎಲ್ಲ ನನ್ನನ್ನು ಮಂಗಳ ಕಾರ್ಯಗಳಿಗೆ ಉಪಯೋಗಿಸುತ್ತಾರೆ. ನನ್ನನ್ನು ತಲೆಯ ಮೇಲಿಟ್ಟು ಮೆರೆಯುತ್ತಾರೆ.
ಆದರೆ ನನಗೆ ಭೇದಭಾವ ಸಲ್ಲದು. ಶ್ರೀಮಂತನೇ ಇರಲಿ, ಬಡವರೇ ಇರಲಿ, ಎಲ್ಲರನ್ನೂ ಪ್ರೀತಿಯಿಂದ ಒಂದೇ ಸಮನಾಗಿ ಕಾಣುತ್ತೇನೆ. ಇದು ನನ್ನ ಗುಣ. ಆದ್ದರಿಂದ ನಾನೇ ಹೆಚ್ಚು.
ಇದೆಂತಹ ಕದನ ದೇವ? ತಾಳಲಾರೆವು ನಾವು, ತಾಳಲಾರೆವು. ನೀವೇ ತೀರ್ಮಾನಿಸಿ ಪ್ರಭು.
ಸ್ವಾಮಿ, ಈ ಧಾನ್ಯಗಳ ಗೊಂದಲವನ್ನು ನೀವೇ ಬಗೆಹರಿಸಿರಿ.
ಜೈ ಜೈ ರಾಮ, ಜೈ ಜೈ ರಾಮ, ಜೈ ಜೈ ರಾಮ, ಜೈ ಜೈ ರಾಮ, ಜೈ ಜೈ ರಾಮ.
ಶ್ರೇಷ್ಠತೆಯ ಪಿತ್ತ ನೆತ್ತಿಗೇರಿದರೆ ಆಗುವುದೇ ಹೀಗೆ. ನೋಡಿದ್ದೀರಾ, ಎಷ್ಟೊಂದು ಗೋಳು ಈ ಅಹಂಕಾರಕ್ಕೆ. ಅಧಿಕಾರ, ರೂಪ, ಜಾತಿ, ಅಂತಸ್ತು ಹೂವಿನಂತಹ ಬಾಳನ್ನೇ ಮಸಗಿ ಹಾಕಿದೆ. ಅಹಂಕಾರದ ಮದಗಜ, ನಿನಗಿಂತ ನಾನು ಶ್ರೇಷ್ಠ ಎಂಬ ಅಹಂಕಾರ ತಲೆಗೇರಿದರೆ ಹೀಗೆ. ದೇವರ ಸೃಷ್ಟಿಯ ಅರಿವಿನ ಬೆಳಕು ಇರಬೇಕು, ವೈವಿಧ್ಯತೆ ಇರಬೇಕು. ಅದರಿಂದ ಈ ಜಗತ್ತಿನ ಸೌಂದರ್ಯ ಹೆಚ್ಚುತ್ತದೆ. ಆದರೆ ಈ ಶ್ರೇಷ್ಠತೆಯ ಭಾವನೆ ಧಾನ್ಯಗಳನ್ನು ಬಿಟ್ಟಿಲ್ಲವಲ್ಲ. ತಿಳಿದು ನೋಡಿದರೆ ಯಾರು ಶ್ರೇಷ್ಠ, ಯಾರು ಕನಿಷ್ಠ ಎಂದು ಅರ್ಥವಾಗುತ್ತದೆ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ.
ಭತ್ತ, ರಾಗಿ, ನೀವಿಬ್ಬರು 6 ತಿಂಗಳುಗಳ ಕಾಲ ಕಾರಾಗೃಹದಲ್ಲಿರಿ. ಅಯೋಧ್ಯೆ ತಲುಪಿದ ತಕ್ಷಣ ನಿಮ್ಮನ್ನು ಕರೆಯಿಸಿಕೊಳ್ಳುತ್ತೇವೆ. ನಿಮ್ಮ ನ್ಯಾಯ ತೀರ್ಮಾನ ಅಯೋಧ್ಯೆಯಲ್ಲೇ ಆಗುತ್ತದೆ.
ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ, ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ.
ರಾಮ ಶ್ರೀರಾಮ ರಾಮ ರಘುರಾಮ, ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ.
ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲಾನು. ರಾಮ ಶ್ರೀರಾಮ ರಾಮ ರಘುರಾಮ.
ಹೇ ಕೃಷ್ಣ ಕೃಷ್ಣ ಹೇ ಕೃಷ್ಣ.
ಮಹರ್ಷಿಗಳೇ, ನಿಮ್ಮ ವಾದವನ್ನು ಮಂಡಿಸಿ. ಪ್ರಭು, ರಾಗಿ ಬಡಪಾಯಿ 6 ತಿಂಗಳುಗಳ ಕಾಲ ಸೆರೆಯಲ್ಲಿದ್ದರೂ ಅದರ ಮುಖದ ತೇಜಸ್ಸು ಕಡಿಮೆಯಾಗಲಿಲ್ಲ ಮಹಾಪ್ರಭು. ಆದರೆ ಭತ್ತದ ಕಾಂತಿ ನೋಡಿ, ಯಾವ ಹೀನಾಯ ಪರಿಸ್ಥಿತಿಯಲ್ಲಿದೆ.
ಇದು ರಾಗಿ ಭತ್ತದ ಪರೀಕ್ಷೆಯೋ ಅಥವಾ ನಮ್ಮ ಪರೀಕ್ಷೆಯೋ ತಿಳಿಯದು.
ಭೇದ ಭಾವದ ಬಿರುಗಾಳಿಯಲ್ಲಿ ನಿಂತು ನಿತ್ಯ ನರಕಯಾತನೆಯನ್ನು ಅನುಭವಿಸುವವರ ನಡುವೆ ಇದೆಂತಹ ಪರೀಕ್ಷೆ?
ಮೇಲು ಕೀಳುಗಳ ನಡುವೆ ಇದೆಂಥ ಚಮತ್ಕಾರಗಳು! ಅದರಿಂದ ಹಾನಿ ಎಷ್ಟು?
ಈ ಸೃಷ್ಟಿಯಲ್ಲಿ ಏಕೆ ಈ ಗೊಂದಲ?
ಇದು ಸೃಷ್ಟಿಯ ಸಮಸ್ಯೆ ಅಲ್ಲ, ಸೃಷ್ಟಿಸಿಕೊಂಡಿರುವ ಸಮಸ್ಯೆ. ಆ ಸಮಸ್ಯೆಯ ನಿವಾರಣೆಗಾಗಿಯೇ ಈ ಸಭೆ.
ಬೆಂಕಿಯಲ್ಲಿ ಸುಟ್ಟಾಗಲೇ ಗಟ್ಟಿ ಬಂಗಾರ ಉಳಿಯುತ್ತದೆ, ಅಪ್ಪಟ ಬಂಗಾರ ಹೊಳೆಯುತ್ತದೆ. ಈ 6 ತಿಂಗಳುಗಳ ಪರೀಕ್ಷೆಯಲ್ಲಿ ಭತ್ತ ರಾಗಿ ತಮ್ಮ ಅಹಂಕಾರವನ್ನು ತೊಡೆದುಕೊಂಡು ಮನದ ಕಲ್ಮಶವನ್ನು ತೊಳೆದುಕೊಂಡಿದ್ದಾರೆ. ಈಗ ರಾಗಿಯ ಸತ್ವ ಏನೆಂಬುದು ತಿಳಿಯಿತು. ರಾಗಿ ಮಹರ್ಷಿಗಳೇ, ಇದು ಕೇವಲ ರಾಗಿಯ ಪ್ರಶ್ನೆ ಅಲ್ಲ, ಅನೇಕ ಜೀವಿಗಳ ಪ್ರಶ್ನೆ, ಅವರವರ ಬದುಕು ಭಾವನೆಗಳ ಪ್ರಶ್ನೆ. ನಾವೆಲ್ಲ ಇಂತಹ ಬಂಧಗಳನ್ನು ದಾಟಿದಾಗಲೇ ನಿಜವಾದ ಸುಖ ಸಂತೋಷ ದೊರೆಯುತ್ತದೆ. ಭತ್ತ ಅವಮಾನ ಯಾರನ್ನೂ ಸುಡದಿರಲಿ, ಈ ಆಹಾರದ ಕೊರತೆ ಯಾರನ್ನೂ ಕಾಡದಿರಲಿ.
ಸ್ವಾಮಿ, ನಿಮ್ಮ ಈ ತೀರ್ಪು ಸಮಸ್ತರು ಒಪ್ಪುವಂತಹದ್ದಾಗಿದೆ.
ಕೈಯಲ್ಲಿ ಬಿಲ್ಲಿನ ಕೋಲು, ಮೈಯೆಲ್ಲ ಧರ್ಮದ ಶಾಲು, ಧರ್ಮನೇ ದೇವರು ಅಂದನು ನನ್ನ ಶ್ರೀರಾಮಚಂದ್ರನು. ಯಾರನ್ನೂ ನೋಯಿಸದವನು, ಸತ್ಯಕ್ಕೆ ತಲೆಬಾಗುವನು, ಮಾತಿಗೆ ತಪ್ಪದ ಮಗನು ನನ್ನ ಶ್ರೀರಾಮಚಂದ್ರನು. ತಂದೆಗೆ ಮಾತು ಕೊಟ್ಟ, ರಾಜ್ಯವ ತ್ಯಜಿಸಿ ಬಿಟ್ಟ, ಆ ತಾಯಿ ಕೌಸಲ್ಯೆಯ ಮಗನು ನನ್ನ ಶ್ರೀರಾಮಚಂದ್ರನು. ವಾನರ ಸೇನೆ ಕಟ್ಟಿ ಲಂಕೆಗೆ ಬೆಂಕಿ ಇಟ್ಟ, ಸೀತೆಯ ಮರಳಿ ತಂದನು ನನ್ನ ಶ್ರೀರಾಮಚಂದ್ರನು.